You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಶನಿವಾರದ ವ್ಲಾಗ್ ನೋಡ್ರಿ. ಇದು ಊರಿಂದ ಬಂದಮೇಲೆ ನಾನು ಫಸ್ಟ್ ವ್ಲಾಗ್ ಮಾಡಕತ್ತಿದ್ನಿ. ಭಾಳ ದಿವಸ ಆಗಿತ್ತಲ್ಲ ವ್ಲಾಗ್ ಮಾಡಿರಲಿಲ್ಲ, ಒಂದು ವಾರ ಆಗೋಗ್ಬಿಟ್ಟಿತ್ತು. ಯಾವುದೇ ಥರ ವೀಡಿಯೋಸ್ ನಾನು ಮಾಡೇ ಇರಲಿಲ್ಲ. ಈಗ ಬೆಂಗಳೂರಿಗೆ ಬಂದು ಒಂದೆರಡು ದಿವಸ ರೆಸ್ಟ್ ಮಾಡಿ ಇವಾಗ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ನಾನು ಯಾವಾಗ ಬನ್ನಿ ಅಂದ್ರೆ ಬುಧವಾರ ಬನ್ನಿ ನೋಡ್ರಿ. ಮಂಗಳವಾರ ಅಲ್ಲಿ ಬಿಟ್ಟು ಬುಧವಾರ ಬನ್ನಿ. ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿವಸ ರೆಸ್ಟ್ ಮಾಡಿ ಶನಿವಾರ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ನಿ. ಬೆಳಗ್ಗೆ ಎದ್ದು ಫಸ್ಟೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಇವಾಗಂತೂ ಸ್ಕೂಲ್ ರಜೆ ಇರೋದ್ರಿಂದ ಯಾವ ಕೆಲಸನೂ ಕರೆಕ್ಟಾಗಿ ಆಗ್ತಾನೇ ಇಲ್ಲ. ಮುಂಚೆ ಏನಾಗ್ತಿತ್ತಂದ್ರೆ ರಾತ್ರಿ ಏನೋ ಎಲ್ಲ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಮಲಗ್ತಿದ್ನಿ. ಯಾಕಂದ್ರೆ ಬೆಳಗ್ಗೆ ಸಾನ್ವಿಗೆ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಬೇಗ ಬೇಗ ಯಾವುದೂ ಆಗೋಂಗಿಲ್ಲ ಅಂಥೇಳಿ ರಾತ್ರಿನ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ಮಲಗ್ತಿದ್ನಿ. ಆದ್ರೆ ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ನಂದು ಕೆಲಸ ಆ ಕಡೆ ಈ ಕಡೆ ಆಗಕತ್ತಾವು. ರಾತ್ರಿ ಪಾತ್ರೆ ತೊಳೆದಿರ್ದಿಲ್ಲ, ಒಂದೊಂದು ದಿವಸ ಒಂದೊಂದು ದಿವಸ ತೊಳೆದಿರ್ತೀನಿ, ಒಂದೊಂದು ದಿವಸ ತೊಳೆದಿರಂಗಿಲ್ಲ. ಹಾಗಾಗಿ ಎಲ್ಲ ಕೆಲಸನೂ ಲೇಟ್ ಆಕ್ಕವು ನೋಡ್ರಿ. ನಾನು ಸ್ವಲ್ಪ ಏಳೋದು ಲೇಟ್ ಮಾಡ್ತೀನಿ ಈಗ. ಮತ್ತು ಜೂನಿಂದ ಏಳೋದು ಐತೆ ಐತೆ ಅಂಥೇಳಿ ಇವಾಗ ಸ್ವಲ್ಪ ಲೇಟಾಗಿ ಎದ್ದಿರ್ತೀನಿ. ಎದ್ದು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಹಂಗೆ ಸಾನ್ವಿ ಹಣ್ಣು ಬಿಚ್ಕೊಡಂತನತ್ತಿದ್ಲು. ಹಾಗಾಗಿ ಆಕೆಗೆ ಹಣ್ಣು ನೋಡ್ರಿ ಆರೆಂಜ್ ಇತ್ತು, ಅದನ್ನು ಬಿಚ್ಚಿ ಸುಲಿದು ಕೊಡಾಕತ್ತಿದ್ನಿ. ಆಕಿನೂ ತಿನ್ನಾಕತ್ತಿದ್ಲು. ನಮ್ಮ ಮನೆಯವರು ಶನಿವಾರ ಆಗಿರೋದ್ರಿಂದ ಫಸ್ಟ್ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ್ತಾನಂತೇಳಿ ದೇವಸ್ಥಾನಕ್ಕೆ ಹೊಂಟಿದ್ರು, ಆಂಜನೇಯನ ದೇವಸ್ಥಾನಕ್ಕೆ. ನಾಷ್ಟಾ ದಿನ ಏನು ಮಾಡಿರಲಿಲ್ಲ ಅವರು, ಎದ್ದವ್ರನ್ನ ಪಟ್ನ ಸ್ನಾನ ಮಾಡಿಕೊಂಡು ಇವಾಗ ಇಬ್ಬರು ಹೊಂಟಾರು, ಸಾನ್ವಿ ಮತ್ತು ನಮ್ಮ ಮನೆಯವರು. ಸಾನ್ವಿ ನಾನು ಬರ್ತೇನೆ ಅನ್ನಕತ್ಲು, ಹಾಗಾಗಿ ಹೊಂಟಾರು. ನಮ್ಮ ಮನೆಯವ್ರು ನನಗೂ ಬಾ ಅಂದರು, ಆದ್ರೆ ನಾನು ನೀವೇ ಹೋಗಿ ಬರ್ರಿ, ನಾನು ನೆಕ್ಸ್ಟ್ ವೀಕಿಂದ ಬರ್ತೇನೆ. ಹಾಗಾಗಿ ಅವರಿಬ್ಬರು ಹೊಂಟಾರ ನೋಡ್ರಿ. ಈಕಿಗೆ ಸಾನ್ವಿಗೆ ಚಪ್ಪಲಿ ಹಾಕೋಬೇಡಮ್ಮ ದೇವಸ್ಥಾನಕ್ಕೆ, ಹಂಗೆ ಹೋಗುವುದ್ರಿಗೆ ಕೇಳತ್ತಿರಲಿಲ್ಲ. ಯಾಕಂದ್ರೆ ಮೊನ್ನೆ ಊರಿಗೆ ಹೋದಾಗ ಈಕಿ ದೇವಸ್ಥಾನಕ್ಕೆ ಹೋಗಿದ್ಲಲ್ಲೇ, ಅಲ್ಲೇನೋ ಕಾಲು ಸುಟ್ತಂತ ಆಕಿಗೆ. ಹಾಗಾಗಿ ಕಾಲು ಸುಟ್ಟತಮ್ಮ ಅಲ್ಲ ನನಗೆ, ನಾ ಈಗ ಚಪ್ಪಲ್ ಹಾಕೊಂಡು ಹೋಕ್ಕೇನಿ ಅಂದ್ಲು. ಮತ್ತು ನಮ್ಮ ಮನೆಯವ್ರನ್ನ ಎತ್ಕೋತಾನಿ, ಬೇಡ ಚಪ್ಪಲಿ ಕಳಿ ಇಲ್ಲೇ ಅನ್ನಂತಲೇ ಮತ್ತು ಚಪ್ಪಲಿ ಕಳೆದು ಹೊಂಟಾಳೆ ನೋಡ್ರಿ. ಇಬ್ಬರು ಬರಿಗಾಲಲ್ಲಿ ಹೊಂಟಾರೋ ದೇವಸ್ಥಾನಕ್ಕೆ. ನಮ್ಮ ಮನೆ ಹತ್ರ ಯಾವುದೂ ಇಲ್ಲ ಆಂಜನೇಯ ದೇವಸ್ಥಾನ, ಸ್ವಲ್ಪ ದೂರ ಐತಿ. ಅಲ್ಲಿಗೆ ಗಾಡಿ ಒಳಗೆ ಹೋಗಿ ಬರಬೇಕು. ಹತ್ತಿರ ಇತ್ತಂದ್ರೆ ನಾವು ನಡ್ಕೊತ ಹೋಗಿ ಬಂದ್ಬಿಡ್ಬೋದು, ಪ್ರತಿ ಶನಿವಾರ ಹೋಗ್ಬೋದು. ಆದ್ರೆ ದೂರ ಐತಿ ದೇವಸ್ಥಾನ, ಹಾಗಾಗಿ ಬೈಕಲ್ಲಿ ಹೊಂಟಾರೋ. ಅವರಿಬ್ಬರು ಹೋದ್ಮೇಲೆ ನಾನು ಈ ಕಡೆ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ನಿ. ವಾಷಿಂಗ್ ಮಷಿನ್ ನೋಡ್ರಿ ಹಿತ್ಲಾಗ ಇಟ್ಟಿದ್ದೀವಲ್ಲ, ಅದನ್ನ ಇವಾಗ ತಂದು ಒಳಗಡೆ ಇಟ್ಕೊಂಡಿನಿ ಮತ್ತೆ. ಯಾಕಂದ್ರೆ ಅಲ್ಲಿ ಸಂಧಿ ಒಳಗೆಲ್ಲ ಹಲ್ಲಿ ಓತಿ ಕಟ ಎಲ್ಲ ಬಂದು ಕುಂದ್ರಾತಿದ್ದು. ಮತ್ತು ಮಿಷನು ಅದು ಮಳೆ ಬರತ್ತಿತ್ತಲ್ಲ, ಮಿಷನ್ ಮೇಲೆ ನೀರೆಲ್ಲ ಬೀಳಾಕತ್ತಿತ್ತು. ಮತ್ತು ಮಿಷನ್ ಹಾಳಾಗಿದ್ದಿತ್ತು ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಿ ಮತ್ತೆ ಒಳಗಡೆ ಇಡಿಸ್ಕೊಂಡೇನು ಅದನ್ನು.
ಇಡೀ ದಿವಸ ಬಿಸಿಲು ಜಾಸ್ತಿ ಇತ್ತು, ಏನಾದರೂ ಒಂದು ಹೊಚ್ಚಿ ಇಟ್ಬಿಟ್ಟಿದ್ನಿ, ಏನು ಆಗ್ತಿರ್ಲಿಲ್ಲ. ಒಂದು ಎರಡು ಮೂರು ಹೊಚ್ಚಿದ್ನಿ ಅದ್ರ ಮ್ಯಾಲೆ ದಪ್ಪನು ದಪ್ಪನು ಬೆಡ್ಶೀಟ, ಅದು ಬಿಸಿಲೇನು ಹತ್ತತಿರ್ಲಿಲ್ಲ ಅದಕ್ಕೆ. ಆದ್ರೆ ಇವಾಗ ಮಳೆ ಬರಾಕತ್ತತಿ, ಮಳೆ ನೀರೆಲ್ಲ ಅದ್ರ ಮೇಲೆ ಬೀಳತ್ತಾವು. ಚೀಲ ಹಾಕಿರ್ತೀನಿ, ಆದ್ರೂ ಅಷ್ಟೆ ನೀಟಾಗಿ ಅದು ಕವರ್ ಆಗಂಗಿಲ್ಲ. ಆ ಕಡೆ ಈ ಕಡೆ ಎಲ್ಲನೂ ಅಷ್ಟೆ ನೀರು ಸಿಡಿದು ಬಿಟ್ಟಿರ್ತತಿ. ಮತ್ತು ನೀರು ಬಿದ್ದು ಬಿದ್ದು ಜಂಗ್ ಹಿಡಿದು ಹಾಳಾಗಿದ್ದಿತ್ತು ಅಂಥೇಳಿ ಒಳಗಡೆ ಇಟ್ಕೊಂಡೇನೆ. ಮತ್ತು ನೋಡೋಣಂತ, ಮತ್ತು ಮಳೆ ಎಲ್ಲ ಕಡಿಮೆ ಆದಮೇಲೆ ಹೊರಗಡೆ ಇಡೋದಾದ್ರೆ ಮತ್ತೆ ಇಡ್ತೀನಿ. ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ನಿ, ಹಾಕಿ ಇವಾಗ ಎಲ್ಲನೂ ಒಣಗಿ ಹಾಕತ್ತೇನೆ ನೋಡ್ರಿ. ಊರಿಂದ ಬಂದಿದ್ದು ಸ್ವಲ್ಪ ಬಟ್ಟೆ ಇದ್ದು ಅವನೂ ಅಷ್ಟೇ ಎಲ್ಲನೂ ವಾಶ್ಗೆ ಹಾಕಿ ಒಣಗಿ ಹಾಕತ್ತೀನಿ. ಡೈಲಿ ಎಲ್ಲ ಕೆಲಸನೂ ಒಂದೇ ಸರಿ ನನಗೆ ಮಾಡೋಕ್ಕಾಗಂಗಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳಕತ್ತೀನಿ. ಡೈಲಿ ಒಂದು ಕ್ಲೀನಿಂಗ್ ಕೆಲಸ. ಇವಾಗ ಹದಿನೈದು ದಿವಸ ಊರಿಗೆ ಬಿಟ್ಟು ಹೋಗಿದ್ನೆಲ್ಲ, ಮನೆ ಅಂತೂ ಭಾಳ ಗಲೀಜಾಗ್ಬಿಟ್ಟಿತ್ತು. ಹಾಗಾಗಿ ಒಂದೊಂದು ದಿವಸ ಒಂದೊಂದು ಕ್ಲೀನ್ ಮಾಡ್ಕೊಳಕತ್ತೀನಿ. ಹಿಂದ್ಗಡೆ ಇಲ್ಲಿ ವಾಷಿಂಗ್ ಮಷಿನ್ ಇಟ್ಟಿದ್ದೀವಲ್ಲ, ಅವಾಗಂತೂ ಇದು ತೊಳ್ಯಾಕನ ಆಗ್ತಿರ್ಲಿಲ್ಲ, ತೊಳೆದ್ರೂ ಕ್ಲೀನಾಗಿ ಕಾಣಿಸ್ತಿರ್ಲಿಲ್ಲ. ಇವಾಗ ನೋಡ್ರಿ ವಾಷಿಂಗ್ ಮಷಿನ್ ತೆಗ್ದೀವಿ, ಎಷ್ಟು ಜಾಗ ಇಂಬು ಕಾಣ್ಸತ್ತಂತೇಳಿ. ನನ್ನ ಕೈಲಿ ಒಗಿ ಮ್ಯಾಟೆಲ್ಲ ಆರಾಮಾಗಿ ಇಲ್ಲೇ ಕುತ್ಕೊಂಡು ಒಗಿಬೋದು, ಮುಂಚೆ ಎಲ್ಲ ಒಗಿತಿದ್ನೆಲ್ಲ ಹಂಗೆ. ಎಲ್ಲನೂ ಅಲ್ಲೂ ತೊಳೆದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರಾತಂಥೇಳಿ ಎಲ್ಲನೂ ತೊಳೆಯತ್ತೀನಿ. ಮತ್ತು ಕಾಲೊರ್ಸು ಮ್ಯಾಟ್ ಅದು ನೋಡ್ತಿರ್ಬೋದು, ಅವೆಲ್ಲ ಒಗೆಯುವನ ಕೈಲೇ ಒಗೆದ್ರಾತಂಥೇಳಿ ಇಟ್ಟನಿ. ಒಂದೇ ಮ್ಯಾಟ್ ಐತಿ, ಮತ್ತು ಈಗ ಆಲ್ರೆಡಿ ಮನೆ ಒಳಗೆಲ್ಲ ಹಾಕಿದಾನಲ್ಲ ಮ್ಯಾಟ್ಗಳು, ಅವನು ಎಲ್ಲ ತೆಗಿಬೇಕು. ಸಾನ್ವಿ ಬರ್ಡೇ ಟೈಮಲ್ಲಿ ಎಲ್ಲರೂ ಓಡಾಡಿ ಅವು ಜಾಸ್ತಿ ಎಲ್ಲ ಕೊಳೆಯಾಗಿದ್ದಾವು, ಎಲ್ಲನೂ ತೆಗೆದು ಒಂದು ಲೋಡ್ ವಾಷಿಂಗ್ ಮಷಿನ್ಗೆ ಹಾಕಿಬಿಡ್ತೀನಿ. ಆವಾಗ ಕ್ಲೀನ್ ಅಂತ ಅನಿಸ್ತತಿ. ಅದರ ಒಟ್ಟಿಗೆ ಎಲ್ಲ ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ನನಗೆ ಆದಾಗ ಆದಾಗ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತೀನಿ. ನಾಷ್ಟಾಕ ಉಪ್ಪಿಟ್ಟು ಮಾಡಿದ್ನಿ ಇವತ್ತು, ಸಣ್ಣ ರವೆದು ಉಪ್ಪಿಟ್ಟು. ನಾಷ್ಟ ಮಾಡಿಟ್ಟನಿ, ಆದ್ರೆ ಇನ್ನೂ ತಿಂದಿರಲಿಲ್ಲ. ಸಾನ್ವಿ ಮತ್ತು ನಮ್ಮ ಮನೆಯವ್ರ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲನ ನಾಷ್ಟ ಮಾಡಿರತ್ತಂತೇಳಿ ನಾನು ಮಾಡಿರಲಿಲ್ಲ. ಅವ್ರು ಬರೋವರೆಗೂ ಈ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ಕೊಳಕತ್ತಿದ್ನಿ. ಮೊನ್ನೆ ಒಂದು ನಾನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ನಿ, ಅದ್ರೊಳಗೆ ನನಗೆ Surgery ಆಗೈತೆ ಅಂತೇಳಿ ಹೇಳಿದ್ನಿ. ನನಗೆ ಕಮೆಂಟ್ ಮಾಡಿದರು ಒಬ್ಬರು, ಏನಾಗಿತ್ತು ನಿಮ್ಗೆ ಹೇಳ್ರಿ ಅಂತೇಳಿ. ಕಮೆಂಟ್ ಒಳಗೆ ಹೇಳಿರ ಮತ್ತು ಒಂದಷ್ಟು ಜನ ಮತ್ತೆ ಕಮೆಂಟ್ ಮಾಡ್ತಾರೋ, ಎಲ್ರಿಗೂ ಕಮೆಂಟ್ ಒಳಗೆ ಹೇಳೋ ಬದ್ಲು ವಿಡಿಯೋದೊಳಗೆ ಹೇಳಿರಾತಂತೇಳಿ ವಿಡಿಯೋದೊಳಗೆ ಹೇಳಕತ್ತೀನಿ. ಏನು ಅಂತ ಸೀರಿಯಸ್ ಏನಲ್ಲ, ಒಂದು ಸಣ್ಣದು ಗಂಟಾಗಿತ್ತು ಲೆಫ್ಟ್ ಲೆಫ್ಟ್ ಸೈಡು ಬ್ರೆಸ್ಟ್ ಹತ್ರ, ಒಂದು ಸಣ್ಣದಂದ್ರೆ ಸಣ್ಣದೇ ಇತ್ತದು. ಒಂದು ತ್ರೀ ಇಯರ್ಸ್ ಬ್ಯಾಕನ ಆಗಿತ್ತು. ಅವಾಗ ತೋರಿಸಿದ್ ನಾನು ಹಾಸ್ಪಿಟ್ಲಿಗೆ, ಆದ್ರೆ ಅವರು ಆಪ್ರೇಷನ್ ಎಲ್ಲ ಏನು ಮಾಡೋದು ಬೇಡ, ಅದೇನು ಪ್ರಾಬ್ಲಮ್ ಆಗಂಗಿಲ್ಲ ಅಂತೇಳಿದರು. ಅದು ಇವಾಗ ಇತ್ತೀಚಿಗೆ ನನಗೆ ಅವಾಗವಾಗ ಮೈಲ್ಡಾಗಿ ನೋವು ಬರತ್ತಿತ್ತು, ಸುಮ್ಮನೆ ಯಾಕೆ ಮುಂದೆ ಪ್ರಾಬ್ಲಮ್ ಆಗಿದ್ದಿತ್ತು ಅಂತೇಳಿ. ಇವಾಗ ಹೆಂಗೂ ಸ್ಕೂಲ್ ರಜೆ ಇತ್ತಲ್ಲ, ಊರಿಗೆ ಹೋದಾಗ ನಾನು ಅದನ್ನು ಆಪ್ರೇಷನ್ ಮಾಡಿಸ್ಕೊಂಡು ಬಂದೆ ನೋಡಿರಿ. ಅಂತ ಸೀರಿಯಸ್ ಏನಿಲ್ಲ. ಅದು ಆಪ್ರೇಷನ್ ಡಾಕ್ಟ್ರ್ ಏನು ಮಾಡಿಸ್ಲೇಬೇಕಂತ ಏನು ಹೇಳಿಲ್ಲ.
ನಿಮ್ಗೆ ಇಷ್ಟ ಮಾಡಿಸ್ಕೊಳ್ತಿದ್ರೆ ಮಾಡಿಸ್ಕೊಳ್ರಿ, ಇಲ್ಲಂತಂದ್ರೆ ಅದು ಏನು ತೊಂದರೆ ಮಾಡೋದಿಲ್ಲ ನಿಮ್ಗೆ, ಬ್ಯಾಡ ಅಂತಂದರು. ಆದ್ರೆ ನಾವು ಸುಮ್ಮ ಬೇಡ, ಮತ್ತು ಹಂಗೆ ನಾವು ಬಿಟ್ಟಿವಿ ಅಂದ್ರೆ ನೆಕ್ಸ್ಟ್ ಏನಾದರೂ ಪ್ರಾಬ್ಲಮ್ ಆದ್ರೆ ಅವಾಗ ಏನು ಮಾಡೋದು ಅಂಥೇಳಿ, ಇವಾಗ ನಾ ಸಣ್ಣದೈತಿ, ಅಕಸ್ಮಾತ್ ಅದು ನಾಳೆ ಗ್ರೋ ಆಗಿ ದೊಡ್ಡದಾತಂದ್ರೆ ಏನು ಮಾಡೋದು ಅಂಥೇಳಿ ಇವಾಗ ನಾನು ಅದನ್ನು ರಿಮೂವ್ ಮಾಡ್ಸೀನಿ. ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಮಾಡಿಸ್ಕೊಂಡು ಬಂದು ನೋಡಿರಿ ಅದನ್ನು, ಪ್ರೈವೇಟಲ್ಲಿ ಮಾಡಿಸ್ಕೊಳ್ಳಿಲ್ಲ. ನಮ್ಮೂರಾಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಳ್ಳೆ ಡಾಕ್ಟ್ರ್ ಬಂದಾರು, ಅವರು ನನಗೆ ನೀಟಾಗಿ ಆಪ್ರೇಷನ್ ಮಾಡ್ಯಾರ ನೋಡಿರಿ. ನಾನಂತೂ ಸಿಕ್ಕಾಪಟ್ಟೆ ಹೆದರ್ಕೊಂಡಿದ್ನಿ, ಹೆಂಗೆ ಮಾಡ್ತಾರೋ ಏನು ಮಾಡ್ತಾರೋ ಅಂಥೇಳಿ. ಹಂಗೆ ಹೆದರ್ಕೊಂಡು ಹೆದರ್ಕೊಂಡನ ನಾನೊಂದು ಮೂರು ವರ್ಷ ಆಗಿತ್ತು ಅದನ್ನು ಮಾಡಿಸೇ ಇರಲಿಲ್ಲ. ಆದ್ರೆ ಇವಾಗ ಮಾಡಿಸ್ಲೇಬೇಕು ಅಂತೇಳಿ ಹೋಗಿದ್ನಿ. ಹಾಗೂ ಹಿಂಗೂ ಮಾಡಿ ಗಟ್ಟಿ ಜೀವ ಮಾಡ್ಕೊಂಡು ಮಾಡಿಸ್ಕೊಂಡು ನೋಡಿರಿ. ಮಾಡಿಸ್ಕೊಳ್ಳುವಾಗಂತೂ ಏನು ಗೊತ್ತಾಗಲಿಲ್ಲ. ಆಮೇಲೆ ಒಂದು ಎರಡು ದಿವಸ ನೋವಿತ್ತಷ್ಟೆ. ಇವಾಗನೂ ಇನ್ನು ಸ್ವಲ್ಪ ನೋವು ಐತಿ. ಸ್ಟಿಚಸ್ ಎಲ್ಲ ಹಂಗೆ ಅದಾವು, ಅವಿನ್ನ ಏನೂ ಕರಗಿಲ್ಲ. ಕರಗೋ ಥರ ಸ್ಟಿಚ್ ಹಾಕಿದಾರೋ ಅವು ಕರಗಿಲ್ಲ, ಒಂದು ಮಂತ್ ಬೇಕಂತ ಹೇಳಿದಾರೋ. ಅಲ್ಲಿವರೆಗೂ ನಾನು ಊರಾಗ ಇರೋಕ್ಕಾಗಂಗಿಲ್ಲ. ಒಂದು ತಿಂಗಳು ನಾನು ಅಲ್ಲೇ ಇದ್ದೆ ಅಂದ್ರೆ ಇಲ್ಲ ಮನೆಯವ್ರಿಗೆ ಊಟದ ಪ್ರಾಬ್ಲಮ್ ಆಕತ್ತಂತೇಳಿ ಒಂದು ಹದಿನೈದು ದಿವಸ ಇದ್ದು ನನಗೆ ನೋವೆಲ್ಲ ಕಡಿಮೆ ಆದಮೇಲೆ ನಾನು ಇವಾಗ ಬಂದೇನಿ. ಹಾಗಾಗಿ ನಾನು ರೊಟ್ಟಿ ಎಲ್ಲ ಏನೂ ಮಾಡತ್ತಿಲ್ಲ. ಪೂರ್ತಿ ಅದು ಸ್ಟಿಚೆಲ್ಲ ಕರ್ಗೋವರೆಗೂ ರೊಟ್ಟಿ ಅದು ಮಾಡಬೇಡ್ರಿ ಅಂತ ಹೇಳಿದಾರೋ, ಹಾಗಾಗಿ ರೊಟ್ಟಿ ಅದು ಮಾಡತ್ತಿಲ್ಲ ನೋಡಿರಿ. ಚಪಾತಿ ಏನೋ ಮಾಡ್ಕೊಂಡಿರ್ತೀನಿ. ಇಷ್ಟೈತೆ ನೋಡಿರಿ, ಏನೋ ಅಂತ ಸೀರಿಯಸ್ ಎಲ್ಲ ಏನಿರಲಿಲ್ಲ, ಒಂದು ಸಣ್ಣದು ಗಂಟಾಗಿತ್ತಷ್ಟೆ. ಅದನ್ನು ರಿಮೂವ್ ಮಾಡಿಸ್ಕೊಂಡು ನಾನಿವಾಗ ಆರಾಮಾಗಿದ್ದೀನಿ. ಸುಮಾರು ಜನಕ್ಕೆ ಇದೇ ಥರ ಗಂಟಾಗಕತ್ತೈತಿ ಈಗ. ನಾನಂತೂ ಹಾಸ್ಪಿಟ್ಲಲ್ಲಿ ಅಂದ್ಕೊಂಡಿದ್ನಿ ನಾನು ಒಬ್ಬಾಕೇನೋ ಅಂಥೇಳಿ. ಆದ್ರೆ ಅವತ್ತು ನನಗೆ ಆಪ್ರೇಷನ್ ಮಾಡಿದ ದಿವಸ ಹತ್ತು ಜನಕ್ಕೆ ಆಪ್ರೇಷನ್ ಮಾಡ್ಯಾರ ನೋಡಿರಿ ಡಾಕ್ಟ್ರ. ಎಲ್ರಿಗೂ ಅದೇನೋ ಗೊತ್ತಿಲ್ಲ ಪ್ರಾಬ್ಲಮ್ಮ. ಡಾಕ್ಟ್ರಿಗೆ ಕೇಳಿರೋರು ಏನಂದ್ರಂದ್ರೆ, ಇದು ನಾವು ತಿನ್ನೋ ಫುಡ್ ಮೇಲೆ ಈ ಥರ ಫೈಬ್ರಾಯ್ಡ್ಸ್ ಆಗಾಕತ್ತೈತಿ, ಇದೆಲ್ಲ ನಾರ್ಮಲ್ ರೀ, ಈಗ ಎಲ್ರಿಗೂ ಲೇಡೀಸ್ಗೆ ಜಾಸ್ತಿ ಆಗಾಕತ್ತೈತಿ ಅಂತ ಹೇಳಿರು. ಮದುವೆ ಆದವ್ರಿಗೆ ಮದುವೆ ಆಗದವ್ರಿಗೆ ಎಲ್ರಿಗೂ ಅಷ್ಟೇ ಈ ಥರ ಗಂಟಾಗಿದ್ದು, ಮತ್ತು ಸೇಮ್ ಜಾಗದೊಳಗನ. ಇವಾಗ ನನಗೆ ಎಲ್ಲಾಗಿತ್ತಲ್ಲ ಬ್ರೆಸ್ಟಲ್ಲಿ, ಹಂಗೆ ಎಲ್ರಿಗೂ ಅಷ್ಟೇ ಅಲ್ಲೇ ಅದೇ ಜಾಗದೊಳಗನ ಆಗಿತ್ತು. ಅದೇನೋ ಗೊತ್ತಿಲ್ಲ, ಯಾರಿಗಾದರೂ ಆ ಥರ ಏನಾದರೂ ಗಂಟು ಇರೋದು ಏನಾದರೂ ಕಂಡು ಬಂತಂದ್ರೆ ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಇಮಿಡಿಯೇಟ್ ಹೋಗಿ ನೀವು ಆಪ್ರೇಷನ್ ಮಾಡಿಸ್ಕೊಳ್ಳಿ, ಒಳ್ಳೇದು ಮಾಡಿಸ್ಕೊಂಡ್ರೆ. ಯಾಕಂದ್ರೆ ಮುಂದೆ ತೊಂದರೆ ಆದ್ರೆ ಮತ್ತೆ ಅವಾಗ ನಾವು ಸಫರ್ ಮಾಡಬೇಕಾಗ್ತತಿ. ಹಾಗಾಗಿ ಸ್ವಲ್ಪನೇ ಇದ್ದಾಗ ಆಪ್ರೇಷನ್ ಮಾಡಿಸ್ಕೊಂಡು ಆರಾಮಾಗ್ರಿ. ಹೆದರ್ಕೊಂಡು ಸುಮಾರು ಜನ ಬಿಟ್ಟಿರ್ತಾರೋ, ಆದ್ರೆ ಹೆದರುವಂಥದ್ದು ಏನಿಲ್ಲ ನೋಡ್ರಿ. ನಾನಂತೂ ಸಿಕ್ಕಾಪಟ್ಟೆ ಹೆದರ್ಕೊಂಡಿದ್ನಿ. ಎಷ್ಟು ಹೆದರ್ಕೊಂಡಿದ್ನಿ ಅಂದ್ರೆ ಒಂದು ಎರಡು ದಿವ್ಸದ ಮುಂಚೆಯಿಂದನೂ ಅಷ್ಟೇ ನನಗೆ ಸರಿಗೆ ಊಟ ಸೇರ್ತಿರ್ಲಿಲ್ಲ, ನಿದ್ದೆ ಬರತ್ತಿರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಹೆಂಗೆ ಮಾಡ್ತಾರೋ ಏನೋ ಅಂಥೇಳಿ. ಆದ್ರೆ ಮಾಡಿಸ್ಕೊಂಡ ಮ್ಯಾಲೆ ಅಷ್ಟೊಂದೇನು ನೋವೇನಾಗಲಿಲ್ಲ. ಯಾಕಂದ್ರೆ ಅಲ್ಲಿ ಅನಸ್ತೇಷ್ಯ ಕೊಟ್ಟಿದ್ರಲ್ಲ, ಮಾಡೋದೆಲ್ಲ ಏನು ನನಗೆ ಗೊತ್ತಾಗಲಿಲ್ಲ. ಆರಾಮಾಗಿ ಮಾಡಿಸ್ಕೊಂಡು ಬಂದೇನೆ ನೋಡಿರಿ. ಯಾರಿಗಾದ್ರೂ ಆ ಥರ ಗಂಟೆ ಏನಾದರೂ ಇದ್ದರೆ ಹೆದರ್ಕೊಳ್ಬೇಡ್ರಿ, ಆರಾಮಾಗಿ ಹೋಗಿ ಮಾಡಿಸ್ಕೊಂಡು ಬರ್ರಿ. ಬರ್ರಿ ಇವಾಗ ವ್ಲಾಗ್ ಕಡೆ ಬರೋಣಂತ. ನಾನು ಮಧ್ಯಾಹ್ನದ ಅಡ್ಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನ ದಾಲ್ ಕಿಚಡಿ ಮತ್ತು ಶಾವಿಗೆ ಪಾಯಸ ಮಾಡತ್ತೀನಿ ನೋಡಿರಿ. ನಮ್ಮ ಮನೆಯವರು ಶಾವಿಗೆ ಪಾಯಸ ಮಾಡು ಭಾಳ ದಿವಸ ಆಗಿತ್ತು, ಮಾಡಿಲ್ಲ ಅನ್ನತ್ತಿರೋ. ಹಾಗಾಗಿ ಶಾವಿಗೆ ಪಾಯಸ ಮಾಡಿ ದಾಲ್ ಕಿಚಡಿ ಮಾಡಿ ಸ್ವಲ್ಪ ರವಾದ್ದು ವಡ ಮಾಡ್ಕೊಂಡ್ರಾತಂತೇಳಿ ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಫಸ್ಟ ದಾಲ್ ಕಿಚಡಿ ಮಾಡೋಕೆ ಒಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ಅಕ್ಕಿ, ಒಂದು ಅರ್ಧ ಕಪ್ಪು ತೊಗರಿಬೇಳೆ, ಅರ್ಧ ಕಪ್ಪು ಹೆಸರುಬೇಳೆ ಇಷ್ಟು ಹಾಕಿ ತೊಳ್ಕೊಂಡು ಅದಕ್ಕೆ ಅರಿಶಿನ ಮತ್ತು ಎಣ್ಣೆ ಹಾಕಿ ಕೂಗ್ಸಾಕೆ ಇಟ್ಕೊಂಡೀನಿ. ಅದೊಂದು ನಾಲ್ಕು ವಿಷಲ್ ಹೊಡಿಬೇಕು. ಇವಾಗ ಈ ಕಡೆ ಶಾವಿಗೆ ಪಾಯಸ ಮಾಡೋಕೆ ಇಡಾಕತ್ತೀನಿ ನೋಡಿರಿ. ಹಾಲು ಸ್ವಲ್ಪನೇ ಇದ್ದು ನಮ್ಮ ಮನೆಯವ್ರು, ನಾನಂತೂ ಈ ಸ್ವೀಟ್ ಅಷ್ಟೊಂದೇನು ಇಷ್ಟಪಟ್ಟು ತಿನ್ನಂಗಿಲ್ಲ, ಸಾನ್ವಿಗೆ ನಮ್ಮ ಮನೆಯವ್ರಿಗೆ ಇಬ್ಬರಿಗೂ ಇಷ್ಟ. ಅವ್ರಿಗೇನ ಸ್ವಲ್ಪ ನೀರು ಹಾಕಿ ಮಾಡಿರಾತಂತೇಳಿ ಇವಾಗ ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡಿ ನಾನು ಶಾವಿಗೆ ಪಾಯಸ ಮಾಡಾಕತ್ತಿದ್ನಿ. ಶಾವಿಗೆ ಪಾಯಸ ಮಾಡೋದಂತೂ ಸುಮಾರು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ರೆಸಿಪಿ ಎಲ್ಲ ಏನೂ ತೋರ್ಸಾಕತ್ತಿಲ್ಲ ಶಾವಿಗೆ ಪಾಯಸದ್ದು, ಮತ್ತು ದಾಲ್ ಕಿಚಡಿದು ತೋರಿಸ್ತೇನಂತ. ಇವಾಗ ನೋಡಿರಿ ಶಾವಿಗೆ ಪಾಯಸ ರೆಡಿ ಆಗೈತಿ, ಕುದಿಯಾಕತ್ತಿತ್ತಿದು. ಹಂಗೆ ರವಾ ವಡ ಮಾಡೋಕ್ಕೂ ಫಸ್ಟ್ ಎಲ್ಲ ಕಲಸಿ ಇಟ್ಟು ಅದು ನೆನಿಬೇಕು. ರವಾ ಹಾಕಿ ಮಾಡ್ತೀವಲ್ಲ, ಹಾಗಾಗಿ ಅದು ನೆನಿಬೇಕು. ಫಸ್ಟ್ ಇದನ್ನು ಕಲಸಿಟ್ಕೊಂಡ್ರೆ ಆತಂತೇಳಿ ಇವಾಗ ರವಾ ವಡ ಮಾಡೋಕೆ ನೋಡಿರಿ ಚಿರೋಟಿ ರವೆ ತೊಗೊಂಡೇನಿ ನಾನು. ಒಂದು ದೊಡ್ಡ ಬೌಲಿಂದ ಒಂದು ಬೌಲಷ್ಟು ಚಿರೋಟಿ ರವೆ ತೊಗೊಂಡು ಅದಕ್ಕೆ ಇವಾಗ ಮೊಸ್ರು ಹಾಕತ್ತೇನೆ ನೋಡಿರಿ. ನಾವು ಮಂಗಳೂರು ಬಜ್ಜಿ ಮಾಡ್ತೀವಲ್ಲ, ಸೇಮ್ ಅದೇ ಥರ ನೋಡಿರಿ ಇದು. ಮೈದಾ ಬದಲು ಚಿರೋಟಿ ರವೆ ಹಾಕ್ಕೊಳ್ಳೋದಷ್ಟೆ, ಟೇಸ್ಟ್ ಮಾತ್ರ ಚಲೋ ಇರ್ತಾವೆ. ಮೈದಾ ತಿನ್ನೋಕೆ ಅಷ್ಟು ಒಳ್ಳೇದಲ್ಲ ಅನ್ನೋರು ಈ ರೀತಿ ರವೆ ಯೂಸ್ ಮಾಡಿಕೊಂಡು ಮಾಡ್ಬೋದು. ನಾನು ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ತುರಿದಿರೋ ಶುಂಠಿ ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕಿ ಮೊಸರು ಹಾಕಿದೇವಲ್ಲ, ಇವಾಗ ಇದನ್ನು ಕಲಿಸ್ಕೋಬೇಕು. ಎಷ್ಟು ನೀರು ಬೇಕಲ್ಲ ಅಷ್ಟು ಸ್ವಲ್ಪ ಸ್ವಲ್ಪನ ನೋಡಿಕೊಂಡು ಕಲಿಸ್ಕೋಬೇಕು. ನಾವು ರವೆ ಹಾಕಿರೋದ್ರಿಂದ ಇದಕ್ಕೆ ಸ್ವಲ್ಪ ತೆಳುವನ ಇದನ್ನು ಕಲ್ಸ್ಕೊಂಡು ಇಟ್ಕೋಬೇಕು ನಾವು. ಯಾಕಂದ್ರೆ ರವೆ ಎಲ್ಲ ನೆನೀತಂದ್ರೆ ಮತ್ತೆ ಹಿಟ್ಟು ಗಟ್ಟಿ ಆಗ್ತತಿ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನ ಹಾಕಿ ನಾನು ಈ ರೀತಿ ನೋಡಿರಿ ಕಲಸಿ ಇಟ್ಕೊಂಡೀನಿ. ಇದನ್ನು ನಾವು ಎಷ್ಟು ಹೊತ್ತಿಟ್ಟು ಮಾಡ್ತೀವಲ್ಲ ಅಷ್ಟು ಹೊತ್ತಿದು ಅಷ್ಟು ಚಲೋ ಆಗ್ತದೆ ನೋಡಿರಿ. ಇಮಿಡಿಯೇಟ್ ಆಗ ಕಲಸಿಟ್ಟು ಆಗ ಮಾಡ್ತೀವಂದ್ರೆ ಅಷ್ಟೊಂದು ಚಲೋ ಆಗೋದಿಲ್ಲ. ಈಗ ನಾವು ಸಂಜೆಗಡೆ ಚಾಕ್ ಮಾಡ್ಕೋತೀವಂದ್ರೆ ಬೆಳಗ್ಗೆನ ಕಲಸಿಡ್ಬೇಕು, ಆವಾಗ ಚಲೋ ಆಗ್ತಾವೆ ನೋಡಿರಿ ವಡ. ಆದ್ರೆ ಒಂದು ಅರ್ಧ ಗಂಟೆ ಆದರೂ ನಾವು ಇದನ್ನು ನೆನೆಯಕ್ಕಿಡಬೇಕು. ಆದ್ರೆ ಅಷ್ಟೊಂದು ಚಲೋ ಆಗಂಗಿಲ್ಲ ಇಮಿಡಿಯೇಟ್ ಮಾಡ್ಕೊಂಡು ತಿಂತೇವಂದ್ರೆ. ಸಂಜೆಗಡೆ ತಿನ್ನೋಕೆ ಬೆಳಗ್ಗೆ ನಾವು ಕಲಸಿಟ್ಟಿವಿ ಅಂದ್ರೆ ಅಗದಿ ಸಾಫ್ಟಾಗಿ ಭಾಳ ಚಲೋ ಆಗ್ತಾವೆ ನೋಡಿರಿ. ಇವಾಗ ದಾಲ್ ಕಿಚಡಿ ಮಾಡೋಕೆ ನೋಡಿರಿ ಇದು ಹೊಸದೊಂದು ಬಾಣಲಿ ತೊಗೊಂಡು ಬಂದಿದ್ದೆ ನಾನು, ತೋರಿಸೇ ಇರಲಿಲ್ಲ ವೀಡಿಯೋದಲ್ಲಿ. ಈ ಕಡಾಯಿ ತೊಗೋಬೇಕಂತೇಳಿ ಭಾಳ ದಿವ್ಸದಿಂದ ಅನ್ಕೊಳಕತ್ತೀನಿ, ಆಗಲೇ ಇರಲಿಲ್ಲ. ಆದ್ರೆ ಮೊನ್ನೆ ನಾನು ಡಿಮಾರ್ಟಿಗೆ ಹೋಗಿದ್ನಲ್ಲ ನಮ್ಮ ತಂಗಿದು ಬಂದಾಗ, ಆವಾಗ ತೊಗೊಂಡೀನಿ ನೋಡಿರಿ. ನಾವು ಹೊರಗಡೆ ಇದನ್ನು ತೊಗೋತೇವಂತಂದ್ರೆ ಇದಕ್ಕೆ ಎರಡು ಸಾವಿರ ರೂಪಾಯಿ ಐತೆ ರೇಟ. ನಾನು ಸುಮಾರು ಅಂಗಡೀಲಿ ವಿಚಾರಿಸಿ ಬಿಟ್ಟನಿ. ಹ್ಯಾಂಡ್ಲ್ ಒಂದು ಇತ್ತಷ್ಟ ಎಕ್ಸ್ಟ್ರಾ, ಇದಕ್ಕೆ ಹ್ಯಾಂಡ್ಲಿಲ್ಲ, ಸೇಮ್ ಇದೇ ಥರನ. ನಾನು ಇದಕ್ಕೆ ಫೈವ್ ನೈಂಟಿ ನೈನ್ ಕೊಟ್ಟೆನು ನೋಡಿರಿ ಡಿ ಮಾರ್ಟ್ ಒಳಗೆ, ಕಡ್ಮೆ ಪ್ರೈಸ್ ಒಳಗೆ ಸಿಕ್ತು ನನಗೆ, ಹಾಗಾಗಿ ತೊಗೊಂಡು ಬನ್ನಿ. ನನಗೆ ಈ ಥರ ಪಾತ್ರೆಗಳಿದ್ದು ಅಂದ್ರೆ ಅದ್ರೊಳಗೆ ಅಡ್ಗೆ ಮಾಡೋಕೆ ಭಾಳ ಇಂಟ್ರೆಸ್ಟ್ ಬರ್ತೈತೆ ನೋಡಿರಿ. ಈ ಬೋಗೋಣಿಗಳ್ಕಿಂತ ಈ ಥರ ಬಾಣಲಿಗಳಂದ್ರೆ ನನಗೆ ಭಾಳ ಇಷ್ಟ ಆಗ್ತಾವೆ. ಇವಾಗ ಅದ್ರೊಳಗನ ಅಡ್ಗೆ ಮಾಡಾಕತ್ತೀನಿ, ದಾಲ್ ಕಿಚಡಿ ಮಾಡತ್ತೇನೆ ನೋಡಿರಿ. ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಆಮೇಲೆ ತುರಿದಿರೋ ಶುಂಠಿ ಇಷ್ಟು ಹಾಕಿ ಇದನ್ನು ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿ, ಆಮೇಲೆ ಅರಿಶಿನ ಪುಡಿ, ಉಪ್ಪು, ಗರಂ ಮಸಾಲ ಮತ್ತು ಸಾಂಬಾರು ಪುಡಿ ಇಷ್ಟು ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಎಲ್ಲನೂ ಒಂದೊಂದು ಚಮಚ ಹಾಕ್ಕೊಂಡಿದ್ದೀನಿ. ಉಪ್ಪು ಖಾರ ಮತ್ತು ಕಡಿಮೆ ಆತಂದ್ರೆ ನಾವು ಆಮೇಲೆ ಹಾಕ್ಕೋಬೋದು. ಸಾಂಬಾರು ಪುಡಿ ಹಾಕ್ಕೊಳತ್ತೇನೆ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಚಂದಾಗ ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಟೊಮೆಟೊ ಎಲ್ಲ ಅದು ನೀಟಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ನಾವೇನು ಬೇಯಿಸಿಟ್ಕೊಂಡಿದ್ದೀವಲ್ಲ ಅಕ್ಕಿ ಮತ್ತು ಬೇಳೆಗಳೆಲ್ಲ ಅವನ್ನೆಲ್ಲನೂ ಇವಾಗ ಹಾಕೋಬೇಕು. ಇದಕ್ಕೆ ಈ ರೀತಿ ನಾವು ಬೇಯಿಸ್ಕೋಬೇಕು ನೋಡಿರಿ. ನಾ ಹಂಗೆ ಅಗಳಗಳು ಇತ್ತಂದ್ರೆ ಅದು ಅಷ್ಟೊಂದು ಚಲೋ ಅನ್ಸಂಗಿಲ್ಲ ತಿನ್ನೋಕೆ. ಹಾಗಾಗಿ ನಾನು ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ್ನಿ. ಎಲ್ಲ ಮಾಡಿಟ್ಟಿರೋ ರೈಸ್ ಹಾಕಿ ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ತೆಳುವಾಗೆ ಇದ್ರನ ದಾಲ್ ಕಿಚಡಿ ಚಲೋ ಇರ್ತದೆ ತಿನ್ನೋಕೆ, ಗಟ್ಟಿಯಾಗ ಇದ್ರೆ ಅಷ್ಟೊಂದು ತಿನ್ನೋಕೆ ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ ನೋಡಿರಿ. ಇಷ್ಟು ಹಾಕಿ ನಾವು ತಿನ್ನುವಾಗನೇ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಟೇಸ್ಟ್ ಮಾತ್ರ ಅಗದಿ ಭಾರಿ ಮಸ್ತ್ ಇರ್ತದೆ ನೋಡಿರಿ. ನೀವು ಒಂದು ಸರಿ ಟ್ರೈ ಮಾಡಿರಿ. ನಾನು ಅವಾಗವಾಗ ಅನ್ನ ಸಾಂಬಾರೆಲ್ಲ ತಿಂದು ಬೇಜಾರಾದಾಗ ಈ ರೀತಿ ದಾಲ್ ಕಿಚಡಿನ ಮಾಡಿರ್ತೀನಿ. ಇನ್ನು ಆವಾಗಲೇ ನಾನು ಕಲಸಿಟ್ಟಿದ್ನೆಲ್ಲ ವಡೆ ಮಾಡೋಕ್ಕೆ ಹಿಟ್ಟು, ಅದು ಎಲ್ಲ ನೆಂದಿತ್ತು ನೋಡಿರಿ. ಇನ್ನೊಂದು ಸರಿ ಅದನ್ನು ನಾನು ಚೆಂದಾಗಿ ಕಲ್ಸ್ಕೊಳಕತ್ತೀನಿ. ಎಣ್ಣೆ ಕಾಯಕ್ಕಿಟ್ಟನಿ, ಆಲ್ರೆಡಿ ಎಣ್ಣೆ ಕಾದತಿ. ಇವಾಗ ನಾವು ಉದ್ದಿನ ವಡೆ ಮಾಡ್ತೀವಲ್ಲ ಆ ರೀತಿ ಮಾಡ್ಕೋಬೇಕು ಇದನ್ನಷ್ಟೇ. ಆ ಥರ ತೂತು ಮಾಡಿ ಬಿಡಾಕೆ ಬರಂಗಿಲ್ಲ ನಮಗಂತ ಅನ್ನೋರು ಹಂಗೆ ಮಾಮೂಲಿ ನಾವು ಬಜ್ಜಿ ಮಾಡ್ಕೋತೀವಲ್ಲ ಆ ರೀತಿನೂ ಮಾಡ್ಕೋಬೋದು. ನಾನು ಸ್ವಲ್ಪ ಇದನ್ನು ಗಟ್ಟಿಯಾಗ ಮಾಡ್ಕೊಂಡಿನಿಲ್ಲ, ಹಾಗಾಗಿ ಈ ಶೇಪಲ್ಲೇ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ಸ್ಟಂಟಾಗಿ ಉದ್ದಿನ ವಡ ಥರ ನಾವು ಮಾಡ್ಕೋಬೋದು ಇದನ್ನು. ಟೇಸ್ಟನ್ನು ಅಷ್ಟೇ ಭಾರಿ ಚಲೋ ಇರ್ತೈತಿ, ಒಂದು ಸರಿ ಟ್ರೈ ಮಾಡಿರಿ. ಆದ್ರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ನೀವು ನೆನೆಸ್ರಿ ಅಂತ ಹೇಳ್ತೇನೆ ನಾನು, ಯಾಕಂದರೆ ಇಮಿಡಿಯೇಟ್ ಮಾಡ್ರೆ ಅಷ್ಟೊಂದು ಸಾಫ್ಟಾಗಿ ಬರೋದಿಲ್ಲ. ಜಾಸ್ತಿ ಹೊತ್ತು ನೀವು ನೆನೆ ಇಟ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕ್ಕವು ನೋಡ್ರಿ ಇವ ರವಾ ವಡ. ಟ್ರೈ ಮಾಡಿರಿ ಒಂದು ಸರಿ. ಇವಾಗ ಫ್ರೈ ಮಾಡ್ಕೊಳಕತ್ತೀನಿ. ಸಾನ್ವಿ ಅಂತೂ ಬಂದು ಬಂದು ಕೇಳಾಕತ್ತಿದ್ಲು ನನಗೆ, ಯಾವಾಗಮ್ಮ ಊಟ ರೆಡಿ ಆಯಿತು, ಕೋಡಿನ ಕೋಡಿನ ಅಂತ ಕೇಳಾಕತ್ತಿದ್ಲು. ನಾನಿವಾಗ ಹುಷಾರಿಲ್ದಿರೋ ಕಾರಣ ಯಾವುದು ಅಷ್ಟೊಂದು ಅಡ್ಗೆ ಸರಿಗೆ ಮಾಡೇ ಇರಲಿಲ್ಲ. ಏನೋ ಒಂದು ಮಾಡ್ಕೊಳ್ಳೋದು ತಿನ್ನೋದು ಹಂಗೆ ಮಾಡಿಬಿಟ್ಟಿದ್ನಿ. ನನಗೂ ಅಷ್ಟೇ ಏನಾರ ಮಾಡ್ಕೊಂಡು ಯಾವಾಗ ತಿಂತೇನಪ್ಪ ಅಂತ ಅನ್ಸಾಕತ್ತಿತ್ತು. ಅದಕ್ಕಾಗಿ ಇವತ್ತು ನಮ್ಮ ಮನೆಯವರು ಶಾವಿಗೆ ಪಾಯಸ ಮಾಡು ಅಂತಂದರು. ಹಾಗಾಗಿ ಮಾಡಿದ್ದು ನೋಡಿರಿ. ಸಾನ್ವಿಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ಭಾಳ ದಿವಸ ಆಗಿತ್ತು ನಾನು ಮಾಡೇ ಇರಲಿಲ್ಲ. ಸರಿ ಆಯ್ತು ಅದನ್ನು ಮಾಡೀನಿ. ಇದು ವಡ ಏನು ಕೇಳಿರಲಿಲ್ಲ ಅವರಿಬ್ಬರು. ನಮ್ಮ ಮನೆಯವ್ರಂತೂ ಮೊದಲು ತಿನ್ನೋದಿಲ್ಲ ಎಣ್ಣೆ ಒಳಗೆ ಫ್ರೈ ಮಾಡಿದ್ದು. ಸಾನ್ವಿನೂ ತಿನ್ನಂಗಿಲ್ಲ, ನನಗೆ ತಿನ್ಬೇಕಂತ ಅನ್ಸಕತ್ತಿತ್ತಲ್ಲ, ಹಾಗಾಗಿ ಇವಾಗ ಮಾಡ್ಕೊಳಕತ್ತೀನಿ ನೋಡಿರಿ. ಮತ್ತು ಆರಾಮಿಲ್ಲಲ್ಲ ಇದೆಲ್ಲ ಮಾಡ್ಕೊಂಡು ತಿನ್ನತ್ತರಿ, Surgery ಆಗೈತಿ ಅಂತ ಅನ್ಕೋಬೇಡ್ರಿ. ಡಾಕ್ಟ್ರ್ ನಾನೆಲ್ಲ ಕೇಳ್ಕೊಂಡೆ ಬಂದೀನಿ, ಏನು ತಿನ್ನಬೇಕು ಏನು ಬೇಡ ಅಂತೇಳಿ. ಡಾಕ್ಟ್ರ್ ಎಲ್ಲನೂ ತಿನ್ನಿರಿ ಅಂತ ಹೇಳಿದಾರು. ಇದೇನು ಅಂಥ ದೊಡ್ಡ ಆಪ್ರೇಷನ್ ಅಲ್ಲ, ಇದೇನು ಸಣ್ಣದಾಗೆ ಆಗಿರೋದು, ಎಲ್ಲನೂ ತಿಂದರೆ ನಡೀತದೆ ಅಂತ ಹೇಳಿದರು. ಹಾಗಾಗಿ ನಾನು ಎಲ್ಲ ಥರ ಬದನೆಕಾಯಿ, ಆಲೂಗೆಡ್ಡೆ, ಹಸಿ ಖಾರ ಎಲ್ಲನೂ ತಿನ್ನಕತ್ತೇನೆ ನೋಡಿರಿ. ನೋಡಿರಿ ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿ ಇವಾಗ ನಾವು ಊಟ ಮಾಡಕತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಇವಾಗ ಊಟ ಎಲ್ಲ ಆತು ನೋಡ್ರಿ. ಸಾನ್ವಿಗೂ ಊಟ ಮಾಡ್ಸೀನಿ, ಆಕಿನೂ ಮಲ್ಕೊಂಡ್ಲು. ಇನ್ನು ಊರಿಂದ ತಂದಿರೋ ಸ್ವಲ್ಪ ಇವಾಗ ಬಟ್ಟೆ ಎಲ್ಲ ಅದಾವು. ಮತ್ತು ಅಲ್ಲಿ ನೋಡ್ರಿ ಒಗದ ಅಲ್ಲೂ ತಂದಿಟ್ಟನಿ ಬಟ್ಟೆ, ಅವನ್ನೆಲ್ಲನೂ ಇವಾಗ ಮಡಿಸಿ ಎತ್ತಿಡಬೇಕು ನೋಡ್ರಿ. ಊರಿಂದ ತಂದಿರೋ ಬ್ಯಾಗೆಲ್ಲ ಅನ್ಪ್ಯಾಕ್ ಮಾಡಿ ಬಟ್ಟೆ ಎಲ್ಲ ಇಲ್ಲಿ ಹಾಕಿದ್ದೀನಿ. ಇದ್ರಾಗ ಸುಮಾರಷ್ಟು ಬಟ್ಟೆಗಳನ್ನೆಲ್ಲ ನಾನು ಯೂಸ್ ಮಾಡಲೇ ಇಲ್ಲ ಹೋದಾಗ, ಹಾಗಾಗಿ ಜಾಸ್ತಿ ಒಗೆಯೋ ಬಟ್ಟೆ ಏನಿರಲಿಲ್ಲ, ಒಂದೆರಡು ಇದ್ದು ಅವನ್ನೆಲ್ಲನೂ ವಾಶ್ ಮಾಡಿ ಇಟ್ಟೇನಿ. ಇವಾಗ ಎಲ್ಲನೂ ಮಡಿಸಿ ಅದದರ ಜಾಗಕ್ಕೆ ಎತ್ತಿ ಇಡ್ತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋನ ನೋಡಿರಿ. ಮತ್ತು ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.